ವೀಕ್ಷಕರೇ ನಮಸ್ಕಾರ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ಇಸ್ಮಾಯಿಲ್ ತಮಟಗಾರ್ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬ. ಹೌದು, ಇಂದು ಇಸ್ಮಾಯಿಲ್ ತಮಟಗಾರ್ ಅಭಿಮಾನಿಗಳ ವತಿಯಿಂದ ಯುವಕರ ಕಣ್ಮಣಿ ಅಧ್ಯಕ್ಷರು ಅಂಜುಮನ್ ಎ ಇಸ್ಲಾಂ ಧಾರವಾಡ ಹಾಗೂ ಕಾಂಗ್ರೆಸ್ ಮುಖಂಡರು ಇಸ್ಮಾಯಿಲ್ ತಮಟಗಾರ್ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬ ಶುಭಾಶಯಗಳು ಕೋರುವವರು ಯುವ ಕಾಂಗ್ರೆಸ್ ಮುಖಂಡರು ಇಸ್ಮಾಯಿಲ್ ತಮಟಗಾರ್ ಅವರ ಅಪ್ಪಟ ಅಭಿಮಾನಿಗಳು ರಾಜೇಶ್ ಸಾಬ್ ಅಲ್ಲೂರು. ವರದಿ ಶರೀಫ್, ಕನ್ನಡ ಸುದ್ದಿ, ನವಲಗುಂದ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.